ಈಗ ಮೊಟ್ಟ ಮೊದಲಿಗೆ ಒಂದು ಪ್ರಶ್ನೆ ಇದೆ. ಮೂರು ಎರಡ್ ಸಾವಿರದ ಹದಿನಾರು ಹದಿನಾರು ಹಾಗೂ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೈದರವರೆಗೆ ತಮ್ಮ ಕಮಿಟಿ ಆಡಳಿತದೊಳಗಿತ್ತು. ಆ, ಮರು ಚುನಾವಣೆ ಮೂರು ವರ್ಷಕ್ಕೊಮ್ಮೆ ಆಗಬೇಕು, ಯಾಕಾಗಲಿ ಅಂತ ಸಾರ್ವಜನಿಕರು ಒಂದು ಪ್ರಶ್ನೆ ಕಾಡ್ತಾ ಇದೆ.
ಈಗ ನಮ್ಮ ಇಮ್ತಿಯಾಜ್ ಮಾನ್ಯವ್ರು ನಿಮ್ಗೆ ಹೇಳಿದ್ರು, ಕೋವಿಡ್ ಎಲ್ಲ ಅವಾಗೇನು ನಮ್ಗೆ ಅಡೋಕ್ ಕಮಿಟಿ ಏನ್ ನಮ್ಗೆ ಮಾಡಿಕೊಟ್ರು, ನಾವು ಇನ್ನೂ ಕಮಿಟಿ ಅಂತೇಳಿ ನಾವು ಚುನಾವಣೆ ಆಗ್ಬೇಕಂತ ಹೋರಾಟಕ್ಕೆ ಹೋಗಿದ್ವಿ.
ಮೂರು ವರ್ಷ ಕೋವಿಡ್ ಇತ್ತು.
ಅವಾಗ ಇಲ್ಲಿ ಯಾವುದೂ ಅಭಿವೃದ್ಧಿ ಇಲ್ದ ಕೆಲಸ ನೋಡಿ ನಮ್ಗೊಂದು ಅಡೋಕ್ ಕಮಿಟಿ ಮಾಡಿಕೊಟ್ರು. ಆ ಕಮಿಟಿ ಮುಖಾಂತರ ನಾವು ಮತ್ತೆ ಕೆಲಸ ಮಾಡಿದ್ವಿ, ಕಾರ್ಯಾಲಯ ಉದ್ಘಾಟನೆ ಇವು ಕೆಲಸ ಮಾಡ ಮಾಡಿದ್ವಿ. ಮಾಡಿದ ಮ್ಯಾಕ ಆ ನಮ್ ಕೆಲಸ ಮೆಚ್ಚಿ ಕೆಲಸ ಮೆಚ್ಚಿ ವಕ್ಫ್ ಬೋರ್ಡ್ ಅವಾಗಿನ ಅಧ್ಯಕ್ಷರಾತ, ಆ ಕರ್ನಾಟಕ ವಕ್ಫ್ ಬೋರ್ಡ್ ಅಧ್ಯಕ್ಷರಾತ, ಅವರೆಲ್ಲ ಕೂಡಿ ಮತ್ತೊಮ್ಮೆ ನಮ್ಗೆ ಮ್ಯಾನೇಜಿಂಗ್ ಕಮಿಟಿ ಅಂತೇಳಿ ಮಾಡಿದ್ರು. ಆ ಮ್ಯಾನೇಜಿಂಗ್ ಕಮಿಟಿ ಮಾಡಿದ ಮ್ಯಾಕ ಕೋವಿಡ್ ಬಂತು. ಕೋವಿಡ್ದಾಗೂ ನಾವು ಏನು ನಮ್ ಕೆಲಸ ಮಾಡ್ಬೇಕು ಅನ್ನೋದು ನಾವು ಕೆಲಸ ಮಾಡಿ ತೋರಿಸಿದ್ವಿ. ಕೋವಿಡ್ನಾಗೂ ನಾವು ಯಾರೂ ಸುಮ್ ಕುಂದಿರ್ಲಿಲ್ಲ. ಬರೀ ನಮ್ ಕೆಲ್ಸಕ್ಕೆ ನಾವು ಏನೈತಿ ಕಮಿಟಿಗೆ ನಾವು ಅಂಜುಮನ್ ಕಮಿಟಿಗೆ ನಾವು ಎಲ್ಲಾರು ಕೂಡಿ ಬಂದಾಗ ನಮ್ದು ಒಂದೇ ಇದು ಇತ್ತು, ನಾವು ಯಾರು ದೊಡ್ಡವರಲ್ಲ, ನಾವ್ ಇಲ್ಲಿ ಕೆಲಸ ಮಾಡಕ್ ಬಂದವರು, ನಾವು ಕೆಲಸ ಮಾಡ್ಬೇಕನ್ನೋ ಇದು ಅಭಿವೃದ್ಧಿ ಮಾಡಕ್ ಬಂದು ಮಾಡ್ಬೇಕಂತ ಮನ ಮಾಡ್ಕೊಂಡ್ ಬಂದಿದ್ವಿ. ಆ ಕೆಲಸ ನಾವು ಮಾಡಿದ್ವಿ. ಅದಕ್ಕೆ ಏನೈತಿ ಅವ್ರು ನಮ್ಗೆ ಏನೈತಿ ಸ್ಟೆಪ್ ಟು ಸ್ಟೆಪ್ ಅವ್ರು ನಮ್ಗೆ ಕಮಿಟಿ ಮಾಡಿಕೊಟ್ರು. ಅವ್ರು ಯಾವ ಕಮಿಟಿ ನಮ್ಗೆ ಹೆಂಗ್ ಮಾಡ್ಕೊಟ್ರು ನಾ ಹಂಗ್ ಕೆಲಸ ಮಾಡ್ಕೊಂಡ್ ಬಂದ್ವಿ. ಅವಾಗ ನಾವು ಹೇಳಿದ್ವಿ ಅವ್ರಿಗೆ ಸಹ ಹೋಗಿ ನೀವು ಎಲೆಕ್ಷನ್ ಮಾಡಿಸ್ರಿ ಅಂತೇಳಿ. ಇಲ್ಲ, ಅದಕ್ಕೇನ್ರ ಒಂದು ಮೂಲ ಒಂದು ಏನಾರ ಆಗ್ಲಿ, ಒಂದು ಒಂದು ದೊಡ್ಡ ಇಂಥ ಕಮಿಟಿ ನಾವು ಮಾಡಾಕ ಏನ್ರ ಒಂದು ಅಭಿವೃದ್ಧಿ ಆಗ್ಲಿ, ಆ ಅಭಿವೃದ್ಧಿ ಮುಖಾಂತರ ಮಾಡ್ಬೇಕಂತೇಳಿ. ಈಗೇನ್ ನಾವು ಇದು ಮೂರೇನ ನಾವ್ ಹೇಳಿದ್ ನಿಮ್ಗೆ ಅದರ ಆಸ್ತಿ ಏನ್ ಮಾಡಿದ್ವಿ, ಆ ಆಸ್ತಿದ ನಾವು ಮಾಡಿದ ಮ್ಯಾಕ ನಮ್ಗೆ ಮುಂದೆ ಅಂಜುಮನ್ ಕಮಿಟಿ ಎಲೆಕ್ಷನ್ ಮಾಡಾಕ ನಮ್ಗೆ ಅಡ್ಡಿ ಇಲ್ಲಪ್ಪ ಮಾಡ್ರ ಅಂತ ಹೇಳಿದ ಮ್ಯಾಕ ನಾವು ಮತ್ತೆ ಹೋಗಿ ಈಗ ಎರಡು ವರ್ಷ ಮೂರು ವರ್ಷದಿಂದ ನಾವು ಹೋಗಿ ಸಾಹೇಬ್ರ ಏನ್ ನಮ್ಗೆ ಅನುದಾನ ನಲ್ವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ರು, ಅವಾಗ್ಲೇ ನಾವು ಹೇಳ್ಕೊಂತಿದ್ವಿ ಎಲ್ಲಾರ್ಗೆ ನಾವು ಇಲೆಕ್ಷನ್ ಮಾಡಿಸ್ರಿ ಅಂತೇಳಿ. ಇಲ್ಲ, ನೀವು ಆ ಕೆಲಸ ಮುಗಿದ್ಮ್ಯಾಗ ಮಾಡೋಣ ಅಂತ ಹೇಳಿದ್ದಕ್ಕೆ ಕೆಲಸ.
ಇವಾಗ ನಿಮ್ಮ ಏನೊಂದು ಎರಡು ಪೀರಿಯಡ್ ಮುಗಿದು ಈ ಮೂರನೇ ಪೀರಿಯಡ್ ಸ್ಟಾರ್ಟ್ ಆಯ್ತು. ಮೂರು ವರ್ಷಕ್ಕೊಮ್ಮೆ ಅಂದ್ರೆ ಆರು ವರ್ಷ, ಆರು ವರ್ಷ, ಒಂಬತ್ತು ವರ್ಷ ಆಯ್ತು. ಜನರು ರೋಡಿಗಳ ಧಿಕ್ಕಾರ ಕೂತಾರ, ನೀವು ಯಾಕೆ ರಾಜೀನಾಮೆ ಕೊಳ್ಳಿಲ್ಲ ಅಂತ ಕೇಳ್ತಾರೆ. ನೀವು ರಾಜೀನಾಮೆ ಕೊಟ್ಟು ನೀವು ಮತ್ತೆ ಮುಂದಿನ ಚುನಾವಣೆಗೆ ನೀವು ಮತ್ತೆ ಇದು ಮಾಡ್ಬೋದಿತ್ತಲ್ಲ, ಇಲ್ಲ ಪದೇ ಪದೇ ಅವರು ಆಗ್ತಾ ಇದಾರ ಅಂತಂದೇಳಿ ಕೇಳ್ತಾ ಇದಾರೆ. ನೀವು ಅಲ್ಲಿ ರಾಜೀನಾಮೆ ಕೊಟ್ಟು ಮಾಡ್ಬೋದಿತ್ತಲ್ಲ, ಯಾಕೆ ಮಾಡಿಲ್ಲ ಅಂತ.
ಅದು ಯಾಕಂದ್ರೆ ನಾವು ಕೂಡ ಹಿಂದಿನ ಆಡಳಿತ ಕಮಿಟಿಯಿಂದ ಚುನಾವಣೆ ಆಗಲಿ ಅಂತೇಳಿ ಹೋರಾಟ ಕೇಳಿದವರು.
ಅದು ನಮ್ಗೆ ಗೊತ್ತು. ಆ ಹೋರಾಟ ಇಳಿದ ಮೇಲೆ ನಾವು ಈಗಾಗಲೇ ತಮ್ಗೆ ಮಾಹಿತಿ ಕೊಟ್ಟಂಗೆ ನಮ್ಗೆ ಅಡಾಕ್ ಕಮಿಟಿ ಅಂತ ರಚನೆ ಮಾಡಿಕೊಟ್ರು. ಕೆಲವೊಂದು ಸಂದರ್ಭದಲ್ಲಿ ಏನಾಯ್ತಂದ್ರೆ ಇನ್ನೊಂದು ಕೆಲವೊಂದು ಕೆಲಸಗಳು ಮಾಡ್ರಿ ಅಂತೇಳಿ ನಮ್ಮ ಮೇಲೆ ಜವಾಬ್ದಾರಿಗಳು ಬಂತು. ಇನ್ನೊಂದು ಸ್ವಲ್ಪ ಕೆಲಸಗಳದಾವು. ಈ ಒಂದು ಹಾಸ್ಟೆಲ್ ಆಗಿರ್ಬೋದು ಅಥವಾ ಈ ಜಗೆಗಳು ಏನಿತ್ತಲ್ಲ, ಆ ಈಗಾಗಲೇ ಹೇಳ್ದಂಗೆ ಬೇರೆ ಬೇರೆ ಹೆಸರಲ್ಲೇ ಅದನ್ನ ಬದಲಾವಣೆ ಆಗಿತ್ತು. ನಮ್ಮ ಅಂಜುಮನ್ ಸಂಸ್ಥೆಯ ಹೆಸರುಗಳು, ಆ ಜಾಗದ ಹೆಸರುಗಳು, ಅದನ್ನ ಮಾಡ್ಲಿಕ್ಕೆ ಒಮ್ಮಕ್ಲೆ ಯಾರು ಮಾಡಕ್ ಮಾಡಕ್ ಸಾಧ್ಯ ಇಲ್ಲ. ಅದಕ್ಕೆ ಟೈಮ್ ಬೇಕಾಗಿತ್ತು, ಅದಕ್ಕೆ ಟೈಮ್ ಬೇಕಾಗಿತ್ತು, ಅದಕ್ಕೆ ಸಮಯ ಬೇಕಾಗಿತ್ತು. ಹಂಗಾಗಿ ಆ ಸಮಯ ಬೇಕಾಗಿದ್ರಿಂದ ಈ ಜಾಗ ನಮ್ಮ ಸಂಸ್ಥೆ ಒಳಗೆ ಉಳಿಸ್ಕೊಳಕ್ಕೆ ನಾವು ಸ್ವಲ್ಪ ಟೈಮ್ ತಗೊಂಡ್ವಿ. ಯಾಕಂದ್ರೆ ನಾವು ಹಂಗೆ ಬಿಟ್ಟು ಹೋಗ್ಬಿಟ್ರೆ ಮುಂದ್ ಬರ್ತಕ್ಕಂಥ ಅಂಜುಮನ್ ಕಮಿಟಿ ಅವ್ರು ನಮ್ ಬೈತಿದ್ರು, ಯಾಕಪ್ಪ ಇಷ್ಟೆಲ್ಲ ವರ್ಷ ಮಾಡಿದ್ರಿ, ಆ ಜಾಗ ಅವ್ರ ಹೆಸರಲ್ಲಿ ಇತ್ತು, ಬದಲಾವಣೆ ಮಾಡಕ್ಕಾಗಿಲ್ಲ ನಿಮ್ಗೆ ಅಂತೇಳಿ. ಯಾರೋ ಒಬ್ಬನ ಹೆಸರು ಮಾಡ್ಕೊಂಡ್ಬಿಟ್ರು ನೀವು ಏನ್ ಮಾಡಿದ್ರಿ, ನೀವಲ್ಲಿ ಆ ಹೆಸರು ಚೇಂಜ್ ಮಾಡಕ್ಕಾಗಿಲ್ಲ ನಿಮ್ಗೆ, ಮತ್ತೇನ್ ಒಂಬತ್ತು ವರ್ಷದಿಂದ ಎಂಟು ವರ್ಷದಿಂದ ಏನ್ ಮಾಡಿದ್ರಿ ಅಂತೇಳಿ ಆ ಜನ ನಮ್ ಪ್ರಶ್ನೆ ಕೇಳ್ತಿದ್ರು ಅಂತೇಳಿ ಈ ಜಾಗಗಳು ನಮ್ಗೆ ಏನ್ ಜವಾಬ್ದಾರಿ ಇತ್ತು, ಈ ಜಾಗಗಳು ನಮ್ಮ ಸಂಸ್ಥೆ ನಮ್ಮ ಸಮಾಜಕ್ಕೆ ಉಳಿಸ್ಕೋಬೇಕಾಗಿತ್ತು. ಆ ಉಳಿಸ್ಕೊಳಕ್ಕೆ ನಾವು ಟೈಮ್ ತಗೊಂಡ್ವಿ ಹೊರತು ನಮ್ಗೆ ವೈಯಕ್ತಿಕವಾಗಿ ಇನ್ನೊಂದು ಸಮಸ್ಯೆಗಾಗಿ ನಮ್ಮ ಬೆಳವಣಿಗೆಗಾಗಿ ನಾವು ಯಾರು ಕೂಡ ಇದನ್ನ ಸಮಯ ತಗೊಂಡಿಲ್ಲ. ಇನ್ನೊಂದು ಹೇಳ್ತೀನಿ, ಒಂಬತ್ತು ವರ್ಷ ಎಂಟು ವರ್ಷ ನಾವು ಆಡಳಿತ ಮಾಡೀವಿ ಅಂತೇಳಿ ಜನರ ಮಧ್ಯೆ ಇರ್ಬೋದು, ಆದ್ರೆ ಇಷ್ಟು ವರ್ಷದಿಂದ ಯಾರು ಕೂಡ ನಮ್ಮ ಅಂಜುಮನ್ ಕಮಿಟಿಯವರು ವೈಯಕ್ತಿಕವಾಗಿ ಬೆಳವಣಿಗೆ ಮಾಡ್ತಕ್ಕ ಮಾಡ್ಕೊಳ್ಳುವಂತ ಕೆಲಸ ಯಾರು ಮಾಡಿಲ್ಲ. ಮತ್ತಿದು ಒಂದೇನೋ ಜವಾಬ್ದಾರಿ ಸಿಕ್ಕಿತ್ತು, ಆ ಜವಾಬ್ದಾರಿಯಿಂದ ಕೆಲಸ ಮಾಡಿದ್ವಿ. ಏನ್ ಆಸ್ತಿ ಮಾಡ್ಬೇಕಿತ್ತು ಸಮಾಜಕ್ಕೆ ಆಸ್ತಿ ಮಾಡಿದ್ವಿ. ಅದು ಒಂದ್ ವರ್ಷ ಮೂರು ವರ್ಷ ನಾವು ಹೆಚ್ಚಿಗೆ ಅಧಿಕಾರ ಮಾಡಿರ್ಬೋದು, ಆದ್ರೆ ಈ ಕೆಲಸಗಳಿದ್ದು ಈ ಜಾಗೆಗಳು ನಾವು ಉಳಿಸಿ ಮುಂದೆ ಇರ್ತಕ್ಕ ಮುಂದೆ ಬರ್ತಕ್ಕಂಥ ಅಂಜುಮನ್ ಕಮಿಟಿ ಆಡಳಿತ ಮಂಡಳಿಗೆ ಇದನ್ನು ಹಸ್ತಾಂತರ ಮಾಡ್ತಕ್ಕಂಥ ಕೆಲಸ ಇತ್ತು. ನಾವೇ ನಿಮ್ ಪ್ರಶ್ನೆ ಕೇಳ್ತೀವಿ, ನಾವೇನಾದ್ರ ಬೇರೆಯವ್ರ ಹೆಸರಲ್ಲಿ ಆ ಜಾಗ ಆಗಿದ್ದು ನಾವು ಹಂಗೆ ಉಳಿಸ್ಕೊಟ್ಟಿದ್ರೆ ನಿಮ್ ಪ್ರಶ್ನೆ ಕೇಳ್ತಿದ್ದಿಲ್ಲ ನಮ್ಗೆ ಅಂತೇಳಿ ನಾವೇ ನಿಮ್ ಪ್ರಶ್ನೆ ಕೇಳ್ತೀವಿ. ಯಾಕಂದ್ರೆ ಆ ಜಾಗ ದೊಡ್ಡ ಜಾಗ, ಅದು ಈ ಕೋಟ್ಯಾಂತರ ಬೆಲೆ ಬಾಳುವಂತ ಜಾಗ. ನಾವು ಹಂಗೆ ಬಿಟ್ಬಿಟ್ಟಿದ್ರೆ ಬೇರೆಯವ್ರ ಹೆಸರಲ್ಲೇ ಹೋಗ್ಬಿಡ್ತಿತ್ತು. ಅವಾಗ ಅಂಜುಮನ್ ಕಮಿಟಿ ಎಲೆಕ್ಷನ್ ಮಾಡ್ರಿ ಅಂತ ಹೇಳಿ ಹೋರಾಟ ಇಳಿದವ್ರು ಆ ಜಾಗ ನೀವು ಹೆಂಗ್ ಉಳಿಸಿಲ್ಲ ಅಂತ ಹೇಳಿ ಮತ್ತೂ ನಮ್ಮ ವಿರುದ್ಧ ಹೋರಾಟಗಳಾಗ್ತಿತ್ತು. ಸಮಾಜ ವಿಚಾರ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಇವತ್ತು ಜಾಗ ಉಳಿದೈತಿ, ಆ ಜಾಗ ಇನ್ನೊಂದು ಜಾಗ ಆಗೈತಿ ನಮ್ಮ ಸಮಾಜಕ್ಕೆ ಅಂತಂದ್ರೆ ಇದು ಈ ಒಂದು ಕಮಿಟಿ ಹಗಲು ರಾತ್ರಿ ಕೆಲಸ ಮಾಡೈತಿ. ಯಾರ ಜೊತೆಗೆ ಕೆಲಸ ಮಾಡ್ಬೇಕು, ಯಾರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ಬೇಕು ಮಾಡಿದ್ವಿ. ಆ ಜಾಗ ಕೋಟ್ಯಾಂತರ ಜಾಗ, ಬೆಲೆ ಬಾಳುವಂತ ಜಾಗ ಇವತ್ತು ಉಳ್ಸಕ್ ಸಾಧ್ಯ ಆಗತ್ತಂದ್ರೆ ಒಂದ್ ಎರಡು ವರ್ಷ ಆಡಳಿತ ಮಾಡಿ ಅದನ್ನ ಮಾಡಿವಿ ಅಂತಂದ್ರೆ ಅದಕ್ಕೆ ಒಪ್ಕೋರಿ.
ಯಾಕಂದ್ರೆ ನಾವು ಹಂಗೆ ಬಿಟ್ಟಿದ್ರೆ ನಮ್ಗೆ ಗೊತ್ತಿದೆ, ಕೆಲಸ ಮಾಡಿದ್ರು ಜನ ಬೈತಾರ, ಮಾಡಿಲ್ಲ ಅಂದ್ರು ಜನ ಬೈತಾರ. ನಾವು ಕೆಲಸ ಮಾಡಿ ಬಯಸ್ಕೊಂತೀವಿ, ಕೆಲಸ ಮಾಡಾರ್ದ ಬಯಸ್ಕೊಳಕ್ ಸಾಧ್ಯ ಇಲ್ಲ.
ಈ ಈ ಹಿಂದೆ ಎರಡ್ ಸಾವಿರದ ಹದಿನಾರು ಹಾಗೂ ಹದಿನೇಳಕ್ಕಿಂತ ಮುಂಚೆ ತಮ್ಮ ಕಮಿಟಿ ಬರೋಕ್ಕಿಂತ ಮುಂಚೆ ಅಂಜುಮನ್ ಸಂಸ್ಥೆಯ ಆಸ್ತಿಗಳು ಏನಿತ್ತು ಸರ್?
ಅಂಜುಮನ್ ಕಮಿಟಿ ಬರೋಕ್ಕಿಂತ ಮುಂಚೆ ಏನ್ ಆಸ್ತಿ ಇತ್ತು ನೋಡ್ರಿ, ಅವಾಗ ಅವರು ಆಸ್ತಿ ಇತ್ತು, ಆಸ್ತಿ ಐತಂತ ಹೇಳಿ ಅದ್ರದ್ದು ಏನೂ ಪೇಪರ್ಸ್ ಇದ್ದಿಲ್ಲ. ಬರೀ ಏನಂತ ಹೇಳಿದ್ರೆ ಒಂದು ಲೆಟರ್ ಇತ್ತು. ಆ ಲೆಟರ್ದಾಗ ಆಸ್ತಿ ಐತೆ ಅಂತೇಳಿ ನಾವು ತಗೊಂಡೋಗಿ ಬೇರೆ ಕಡೆ ಈಗ ಏನಾರ ಒಂದು ಕೆಲಸ ಮಾಡ್ಬೇಕಂತ ಹೇಳಿದ್ರೆ, ಪೇಪರ್ಸ್ ಕೊಡ್ಬೇಕಂತ ಹೇಳಿದ್ರೆ ಅದಕ್ಕೊಂದು ಡಾಕ್ಯುಮೆಂಟ್ಸ್ ಇದ್ದಿಲ್ಲ. ಆಸ್ತಿ ಐತಿ, ಈಗ ನಂದು ಆಸ್ತಿ ಐತಿ ಅಂತ ಹೇಳಿದ್ರಲ್ಲ, ಅದಕ್ಕೊಂದು ಪೇಪರ್ ಬೇಕಲ್ಲ. ಆ ಪೇಪರ್ ಮತ್ತೊಮ್ಮೆ ठराव ಮಾಡಿ ಮತ್ತೊಮ್ಮೆ ಹುಟ್ಟಿಸಿ ಹುಟ್ಟಿಸ್ಬೇಕಾಗಿತ್ತು. ಆ ಕೆಲಸ ನಾವು ಮಾಡಿದ್ವಿ. ಇನ್ನು
ಅದೇ ನೀವು ಹೇಳ್ದಂಗೆ ಇವಾಗ ಆಸ್ತಿ ಇತ್ತು, ಅದರ ಮೂಲ ಆಧಾರಿತವಾಗಿ ಅದಕ್ಕೆ ದಾಖಲೆಗಳನ್ನು ಏನೂ ಇದ್ದಿಲ್ಲ ಅನ್ನೋಂಗಾತು.
ಇದೇನೂ ಇದ್ದಿಲ್ಲ.
ನೀವೇನಾದ್ರೂ ಸೃಷ್ಟಿ ಮಾಡಿದ್ರಿ ಮತ್ತು ಅದರ ಆಸ್ತಿ
ಮತ್ ನಾವೆಲ್ಲ ದಾಖಲೆ ಅದರದ್ದು ಫಾರ್ಮ್ ನಂಬರ್ ತ್ರೀ ಉತ್ತಾರ ಎಲ್ಲಾನು ಮಾಡಿಸಿದ್ವಿ. ಮತ್ ಇನ್ನೊಂದು ಮಲ್ಸಂಬರ್ ಕಡೆ ಏನೋ ಒಂದ್ ಜಾಗ ಐತೆ ಅಂತ ಹೇಳಿದ್ವಲ್ಲ, ಆ ಜಗದ್ದು ಏಳು ಸಾವಿರದ ಆರ್ನೂರು ಜಾಗ ಬೇರೆ ಸಂಸ್ಥೆಗೆ ಹೋಗಿತ್ತು. ಏನ್ ನಮ್ಮ ಸಂಸ್ಥೆಗೆ ಎರಡ್ ಸಾವಿರ ಎರಡ್ ಸಾವಿರದ ನಾಲ್ಕುನೂರು ಇಪ್ಪತ್ನಾಲ್ಕುನೂರು ಅಷ್ಟೇ ಜಾಗ ನಮ್ಮ ಸಂಸ್ಥೆಗೆ ಹೋಗಿತ್ತು. ಆ ಅವಾಗ ನಮ್ ಜಾಗ ಆಗಿದ್ದು ಹತ್ತು ಸಾವಿರ, ನಮ್ಗೆ ಉಳಿದಿದ್ದಷ್ಟು ಜಾಗ ಇಪ್ಪತ್ನಾಲ್ಕುನೂರು. ಆ ಜಾಗದ ಸಲುವಾಗಿ ನಾವು ಕಮ್ಮಿ ಅಂದ್ರು ಎರಡ್ ಮೂರು ವರ್ಷ ಹೋರಾಟ ಮಾಡಿದ್ವಿ. ಮತ್ತೊಮ್ಮೆ ठराव ಮಾಡಿಸಿದ್ವಿ. ಮತ್ತೊಮ್ಮೆ ठराव ಮಾಡಿ ಆ ಜಾಗವನ್ನು ಮತ್ ಫಾರ್ಮ್ ನಂಬರ್ ತ್ರೀ ತಗೊಂಡು ಅಳತಿ ಮಾಡಿಸಿ ಆ ಜಾಗ ನಮ್ಮ ಅಂಜುಮನೆ ಇಸ್ಲಾಂ ಕಮಿಟಿಗೆ ಮತ್ತೆ ವಾಪಸ್ ತಗೋನಾಕ ನಮ್ಗ ಏನ ಈಗ ಹೇಳಿದ್ರಲ್ಲ ಆ ಟೈಮ್ ಬೇಕಾಗಿತ್ತು. ಆ ಟೈಮ್ ಮುಖಾಂತರ ನಾವು ಮತ್ತ ಆ ಕೆಲಸ ಮಾಡಿದ್ವಿ. ಆ ಜಾಗ ಇತ್ತಂದ್ರ ಅದ್ರದ್ದು ಏನೂ ಪೇಪರ್ಸ್ ಇಲ್ಲ, ಡಾಕ್ಯುಮೆಂಟ್ಸ್ ಇಲ್ಲ. ಅದನ್ನು ಡಾಕ್ಯುಮೆಂಟ್ಸ್ ನೀವು ನೋಡಿದ್ರೆ ಅವಾಗಿಂದ ಇವಾಗ ನೀವು ಗೆಸ್ಸಿಂಗ್ ಮಾಡಿದ್ರೆ ನಾವು ನಾವು ಕಮಿಟಿ ಬಂದ ಮೇಲೆ ನಿಮ್ಗೆಲ್ಲ ಉತ್ತಾರ ಸಿಗ್ತಾವ. ಅದ್ರಗಿಂತ ಮುಂಚೆ ಯಾವ ಉತ್ತಾರ ನಿಮ್ಗೆ, ಯಾವ ಡಾಕ್ಯುಮೆಂಟ್ಸ್, ಯಾವ ಪೇಪರ್ ನಿಮ್ಗೆ ಸಿಗಂಗಿಲ್ಲ.
ಅದು ಯಾವ ಜಾಗ ರೀ ಅದು?
ಆ ಆಶ್ರಯದಲ್ಲಿ ಜಗತ್ತರ ಆತ, ನೀವು ಒಂದು ಮಲ್ಸಂಬರ್ ಜಗತ್ತರ ಆತ. ಆಮೇಲೆ
ಅಂದ್ರ ಇಂದ್ರ ಫೀಲ್ಡ್ ಅವರ ಮಾಡಿದ್ದು ನಿಮ್ಗೆ ಮುಂಚೆಕ್ಕ ಎರಡ್ ಸಾವಿರದ ಹಂದ್ ಹದಿನೇಳಂದ್ರ ಹಿಂದ್ ಮಾಡಿದವ್ರು ಅದು.
ಹೌದ್ರಿ,
ಅವ್ರು ನೀವು ಪೇಪರ್ ಸೃಷ್ಟಿ ಮಾಡ್ರಿ ಅಷ್ಟೇ ಆಗಾರ.
ಪೇಪರ್
ಸರ, ಇದು ಒಂದು ನಿಮಿಷ. ಎಸ್ ಎಂ ಕೃಷ್ಣಾನಗರದಲ್ಲಿ ಏನು ಒಂದು ಅಂಜುಮನ್ ಸಂಸ್ಥೆ ಆಸ್ತಿ ಇದೆ, ಆಗ ಎರಡ್ ಸಾವಿರ ಮೂರಲ್ಲಿ ಪ್ರಥಮವಾಗಿ ಅಂಜುಮನ್ ಕಮಿಟಿ ರಚನೆ ಮಾಡ್ಬೇಕಾದ್ರೆ ವಕಫ್ ಅಲ್ಲಿ ಆಸ್ತಿ ಬೇಕಾಗುತ್ತೆ. ರಿಜಿಸ್ಟ್ರೇಷನ್ ಮಾಡ್ಬೇಕಂದ್ರೆ ವಕಫ್ ಆಸ್ತಿ ಇದ್ರೆ ಅಷ್ಟೇ ರಿಜಿಸ್ಟ್ರೇಷನ್ ಆಗ್ತದೆ. ಆ ಸಂದರ್ಭದಲ್ಲಿ ಆಗಿನ ನಮ್ಮ ಅಂಜುಮನ್ ಕಮಿಟಿಯ ಮುಖಂಡರುಗಳು ಎಸ್ ಎಂ ಕೃಷ್ಣಾನಗರದಲ್ಲಿ ಎರಡ್ ಸಾವಿರದ ಮೂರರಲ್ಲಿ ಆ ಆಸ್ತಿ ತಗೊಂಡು ಆ ಅಂದಿನ ಶಾಸಕರು ಜಾಗ ಕೊಟ್ಟರು, ಅಂಜುಮನ್ ಕಮಿಟಿ ಜಾಗ ಅಂತ ಹೇಳಿ. ಆ ಜಾಗದ ಮೇಲೆ ರಿಜಿಸ್ಟ್ರೇಷನ್ ಆಗ್ತದೆ. ವಕಫ್.
ರಿಜಿಸ್ಟ್ರೇಷನ್ ಆದ ನಂತರ ಏನು ನಮ್ಮ ಶಾಸಕರು ಅದನ್ನ ಒಂದು ಲೆಟರ್ ಕೊಟ್ಟಿದ್ರು, ಈ ಜಾಗ ಅಂಜುಮನ್ ಕಮಿಟಿದು ಅಂತೇಳಿ. ಆ ಲೆಟರ್ ಹೊರತುಪಡಿಸಿ ಬೇರೆ ಯಾವುದೋ ದಾಖಲೆಗಳು ಇರಲಿಲ್ಲ. ನಾವು ದಾಖಲೆಗಳು ತಗೊಂಡಾಗ ನಾವು ಕಮಿಟಿ ರಚನೆ ಆಗಿ ಬಂದ್ಮೇಲೆ ನಾವು ಪರಿಶೀಲನೆ ಮಾಡಿದ್ವಿ, ಏನೈತಪ್ಪ ದಾಖಲೆಗಳು ಅಂತೇಳಿ. ಅದು ಶಾಸಕರು ಕೊಟ್ಟಂತ ಒಂದು ಪತ್ರ ಇತ್ತು, ಆಸರೆ ಸಮಿತಿಯಿಂದ ಒಂದು ಪತ್ರ ಕೊಡ್ತಾರೆ ಈ ಜಾಗ ಅಂಜುಮನ್ ಕಮಿಟಿಗೆ ಅಂತ. ಅದನ್ನು ಹೊರತುಪಡಿಸಿದ್ರೆ ಯಾವುದೇ ದಾಖಲೆಗಳು ಇರಲಿಲ್ಲ. ಹಂಗಾಗಿ ನಾವೇನ್ ಮಾಡಿದ್ವಿ, ನಗರಸಭೆಗೆ ಮತ್ತೊಮ್ಮೆ ठराव ಮಾಡ್ಸಕ್ಕೆ ಅಪ್ಲೈ ಮಾಡಿದ್ವಿ. ठराव ಮಾಡಿ ಜಾಗ ಕೊಡ್ಬೇಕು ಅಂತ ಹೇಳಿ ಮತ್ತೊಮ್ಮೆ ठराव ಆಯ್ತು. ठराव ಆದ್ಮೇಲೆ ಅಂಜುಮನ್ ಕಮಿಟಿಯ ಹೆಸರಲ್ಲಿ ಫಾರ್ಮ್ ನಂಬರ್ ತ್ರೀ ಅಂತ ಹೇಳಿ ಮಾಡಿಸಿದ್ವಿ.
ಇದು ಆಶ್ರಯ ಕಾಲನಿ ಕಾರ್ಯಾಲಯ ಇದ್ದಿದ್ದು.
ಆಸರೆ ಕಾಲೋನಿ ಅಂಜುಮನ್ ಕಮಿಟಿ. ಅದಾದ್ಮೇಲೆ ಏನು ಮನ್ಸಮುದ್ರದ ರಸ್ತೆಯಲ್ಲಿ ಇರ್ತಕ್ಕಂಥ ಒಂದು ಜಾಗ ಇತ್ತು. ಹಿಂದಿನ ಆಡಳಿತ ಕಮಿಟಿಯವರು ಆ ಜಾಗನ ತಗೊಂಡಿದ್ರು. ಆ ಜಾಗ ಈಗಾಗಲೇ ತಮ್ಗೆ ಹೇಳ್ದಂಗೆ ಬೇರೆ ಒಂದು ಸಂಸ್ಥೆಯ ಹೆಸರಲ್ಲಿ, ಅದು ನಜರ್ ಚೂಕಿಂದ ಆಗಿತ್ತು ಅಥವಾ ಉದ್ದೇಶಪೂರ್ವಕ ಆಗಿತ್ತು ಅದು ಗೊತ್ತಿಲ್ಲ, ಅದು ಬೇರೆ ಹೆಸರಲ್ಲಿ ಚೇಂಜ್ ಆಗಿತ್ತು, ಅದು ಬದಲಾವಣೆ ಆಗಿತ್ತು. ಅದನ್ನ ನಾವು ಗಮನ ಕೊಟ್ಟ ಮೇಲೆ ಅಲ್ಪ ಹಿಂಗೆಲ್ಲ ಆಗ್ಲೇ ಅಲ್ಲಿ ಕಚೇರಿ ಮಾಡ್ಬೇಕಂತೇಳಿ ಆ ಒಂದು ಕಚೇರಿ ಕಟ್ಟಡ ಕೂಡ ಇದೆ ಅಲ್ಲಿ ಆ ಜಾಗೆಯಲ್ಲಿ.
ಕಚೇರಿ ಐತೆ, ಇದೆ.
ನಾವೇನ್ ಮಾಡಿದ್ವಿ, ಮತ್ತೆ ಇದು ಯಾಕೆ ಹಿಂಗ್ ಚೇಂಜ್ ಆಗೈತೆ ಅಂತೇಳಿ ಸುಮಾರು ಸಲ ನಾವು ನಾಗಾವಿ ಪಂಚಾಯತ್ ಆಗಿರ್ಬೋದು, ನಾಗಾವಿ ನಾಗಾವಿ ಪಂಚಾಯತ್ ಆಗಿರ್ಬೋದು, ಕಳಸಾಪುರ ಪಂಚಾಯತ್ ಆಗಿರ್ಬೋದು, ಎರಡೂ ಕಡೆ ಅಡ್ಡಾಡಿ ಯಾಕೆ ಇದು ಹೆಂಗ್ ಚೇಂಜ್ ಆಗೈತೆ ಅನ್ನೋದ್ ಬಗ್ಗೆ ಮಾಹಿತಿ ತಗೊಂಡ್ವಿ.
ಕಳಸಾಪುರ ಕಳಸಾಪುರ
ಆಮೇಲೆ ಏನ್ ಮಾಡಿದ್ವಿ, ಸುಮಾರು ಆರ್ ಟಿ I ಒಳಗೆ ಮಾಹಿತಿ ಅಡಿ ಒಳಗೆ ಸುಮಾರು ಇಪ್ಪತ್ತು ವರ್ಷದ ठराವಗಳು ತೆಗ್ಸಿದ್ವಿ. ठराव ಕಾಪಿಗಳು ನಾವು ಪ್ರತಿಗಳು ತೆಗ್ಸಿದ್ವಿ. ಅದರಲ್ಲಿ ಮೊದಲಿಗೆ ಗದಗ ಬೆಡಗಿರಿ ಅಂಜುಮನ್ ಕಮಿಟಿ ಅಂತೇಳಿ ठराव ಇತ್ತು. ಅದಾದ್ಮೇಲೆ ಮತ್ತೆ ಕೆಲವು ಕೆಲವು ದಿನಗಳು ದಿನ ಬಿಟ್ಟು ಅದೇ ಒಂದು ಪಂಚಾಯತಿ ಸಭೆಯಲ್ಲಿ ಆ ಅಂಜುಮನ್ ಕಮಿಟಿ ಹೆಸರನ್ನು ಬದಲಾವಣೆ ಮಾಡಿ ಬೇರೆ ಸಂಸ್ಥೆಯ ಹೆಸರಲ್ಲಿ ठराव ಮಾಡಿಕೊಟ್ರು. ಅದನ್ನ ನಾವು ಹಿಡ್ಕೊಂಡು ಮತ್ತೆ ಸಾಕಷ್ಟು ಪ್ರಯತ್ನಗಳು ಮಾಡಿ ಜಿಲ್ಲಾ ಪಂಚಾಯತ್ ಸಿ ಒ ಆಗಿರ್ಬೋದು, ತಾಲೂಕ್ ಪಂಚಾಯತ್ ಆಗಿರ್ಬೋದು, ನಮ್ಮ ಭಾಗದ ಸಚಿವರಾಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು.
ಆಯ್ತು ಆಯ್ತು ಸರ್, ಇವಾಗ ಶಾರ್ಟ್ ಆಗಿ ಹೇಳ್ಬೇಕಂದ್ರೆ ಹಿಂದಿದ್ದಂತ ಆಸ್ತಿನ ನೀವು ಪೇಪರ್ ಸೃಷ್ಟಿ ಮಾಡಿದ್ರಿ ಎಲ್ಲ ಅಡ್ಡಾಡಿ.
ಹೌದು, ಅದು ಕೂಡ ಫಾರ್ಮ್ ನಂಬರ್
ರಿಜಿಸ್ಟರ್ ಮಾಡೋದು.
ಟೆಂಟ್ ಅದ ಅದೇ ಅದೇ ರೀ, ಫಾರ್ಮ್ ನಂಬರ್ ತ್ರೀ ಮಾಡ್ಸಿರಿ
ತ್ರೀ ಆಗಿದೆ.
ಹಾ,
ಎರಡ್ ಸಾವಿರದ ಹದಿನೇಳರಿಂದ ಈ ಕಡೆ ನೀವು ಪೇಪರ್ಸ್ ರೆಡಿ ಮಾಡಿರಿ. ಈ ನಿಮ್ಮಿಂದ ಹೊಸ ಜಾಗ ಏನಾದ್ರು ಏನ್ ಮಾಡಿದ್ರೆ
ಅಂದ್ರೆ ಈ ಕಾಂತೋಡದಲ್ಲಿ ಇರ್ತಕ್ಕಂಥ ಸರ್ವೆ ನಂಬರ್ ಹೇಳಿದ್ವಲ್ಲ ಸರ್, ಅದು ಅದನ್ನ
ಹೊಸ
ಹೇಳಿ, ಸಂಕ್ಷಿಪ್ತವಾಗಿ ಹೇಳಿ ಸರ್.
ಗದಗ ತಾಲೂಕು ತಾಲೂಕ್ ಗ್ರಾಮ ಗ್ರಾಮದ ರಿಸೆ ನಂಬರ್ ಎರಡ್ ನೂರ ಆರ್ನೂರ ಎರಡು ಬಾರ್ ಕ ನಾಗರಿಕ ಸೌಲಭ್ಯ, ಅದು ಕ್ಲಿಯರ್ ಆಗಲಿ, ಮತ್ತೆ ಜಾಗ ಖರೀದಿ ಅಂತೇಳಿ ಮತ್ತೆ ಜನ ತಿಳ್ಕೊಬಾರ್ದು. ನಾಗರಿಕ ಸೌಲಭ್ಯಕ್ಕೆ ಇರ್ತಕ್ಕಂಥ ಜಾಗನ ಅದರಲ್ಲಿ ಇರ್ತಕ್ಕಂಥ ಪ್ಲಾಟ್ ನಂಬರ್ ಎರಡು ನಾಗರಿಕ ಸೌಲಭ್ಯದ ನಿವೇಶನದ ಕ್ಷೇತ್ರ ಎರಡ್ ಸಾವಿರದ ಒಂದೂರ ಎಂಬತ್ನಾಲ್ಕು ಚದರ್ ಮೀಟರ್ ಪೂರ್ವ ನಿವೇಶನ, ಇದರ ಅಳತೆ ಪೂರ್ವಕ್ಕೆ ಅಂತೇಳಿ ಸುಮಾರು ಎರಡ್ ಸಾವಿರದ ಒಂದೂರ ಎರಡ್ ಸಾವಿರದ ಒಂದೂರ ಎಂಬತ್ನಾಲ್ಕು ಚದರ್ ಚದರ್ ಮೀಟರ್ ಜಾಗೆಯನ್ನು ಕಾಂತೋಡ್ ಜಾಗೆಯಲ್ಲಿ ನಾವು ತಗೊಂಡಿದ್ವಿ.
ಹ್ಮ್
ಆ ಜಾಗೆಯಲ್ಲಿ ಒಂದು ಹಾಸ್ಟೆಲ್ ನಿರ್ಮಾಣ ಮಾಡಬೇಕು, ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಮಾಡಬೇಕು ಅಂತೇಳಿ ಈಗಾಗಲೇ ಆ ನಮ್ಮ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಕಾರ್ಯಕ್ರಮ ಮಾಡಿವಿ.
ಹೇಳ್ರಿ.
ನೀಲ ನಕ್ಷೆನ.
ನೀಲಿ ನಕ್ಷೆನೂ ರೆಡಿ ಆಗಿತ್ತು ಮತ್ತು ಅನಿವಾರ್ಯ ಅದನ್ನ ಅನುದಾನ ಚುನಾವಣೆ ಆದ ನಂತರ ಬರ್ಬೋದು ಅಂತೇಳಿ ನಮ್ಗೆ ಅನ್ಸುತ್ತೆ. ಯಾರು ಬರ್ತೀರಿ ದಯವಿಟ್ಟು ಅಲ್ಲಿ ಕೆಲಸ ಮಾಡ್ರಿ, ನಾವು ನಿಮ್ ಜೊತೆ ಸಾಥ್ ಕೊಡ್ತೀವಿ.
ಈಗ ನಡೆಯುವಂತ ಚುನಾವಣೆಯಲ್ಲಿ ಇದಂತ ನಮ್ಮ ಮಾಜಿ ಸದಸ್ಯನಾದ್ರ ಚುನಾವಣೆ ಚುನಾವಣೆಯಲ್ಲಿ ಭಾಗವಹಿಸಿದ್ದೀರ?
ಇಬ್ರು ಇಬ್ರು ಆಗಿದ್ದಾರೆ ಸರ್, ಇಬ್ರು ಆಗಿದ್ದಾರೆ.
ಇಬ್ರಾಗಿದ್ದಾರಲ್ರಿ, ಏನ್ ನಿಮ್ ಕಮಿಟಿ ವತಿಯಿಂದ ನೀವು ನಿಲ್ಲಿಸಿದ್ರು ಏನ ಅವರು ವೈಯಕ್ತಿಕವಾಗಿ ಏನ ನಿಂದ್ರಿಸಿದಾರ?
ನಮ್ಮ ಕಮಿಟಿಲಿಂದ ನಾವು ಯಾವ ನಿರ್ಧಾರ ತಗೊಂಡಿಲ್ಲ, ನಾವು ನಿಂದಿರ್ಬೇಕಂತೇಳಿ. ನಾವು ಎಲ್ಲರೂ ಕೂಡಿ ಒಂದ ನಿರ್ಧಾರ ತಗೊಂಡಿ ನಾವು ನಿಂದಿರ್ಬೇಡ ಅಂತೇಳಿ. ಅವ್ರಿಬ್ರು ನಿಂದಿರ್ತೀನಿ ಅಂತ ಹೋಗ್ಯಾರ, ಅವ್ರು ನಿಂತಾರ. ಇನ್ನು ಮಟ್ಟ ಅವ್ರು ನಾವು ಯಾರು ಏನು ನಮ್ಮ ತರಫಿಲಿಂದ ಏನು ಸಪೋರ್ಟ್ ಮಾಡಿಲ್ಲ ನಾವು.
ಇನ್ನೊಂದು ಮಾತು ಹೇಳೋದೇನಂತ ಸರ್, ಅದ್ರಾಗ ಬರುವಂತ ಹಿಂದ್ ಬರ ಹಿಂದ್ ಬರೋ ಈಗ ಬರುವಂತ ಕಮಿಟಿ ಯಾವುದೇ ತರದ ತೊಂದರೆಗೀಡಾಗಂಗಿಲ್ಲ ಅಂತ ಎಲ್ಲ ಡಾಕ್ಯುಮೆಂಟ್ಸ್ ಗಳನ್ನು ನಾವು ಸರಿಯಾಗಿ ಮಾಡಿದ್ವಿ.
ಹ್ಮ್
ಹಾ, ಈಗ ಮುಂದ್ ಬರುವಂತ ದಿನಮಾನಗಳಲ್ಲಿ ಅವ್ರಿಗೆ ಏನ್ ಬೇಕಾಗಿದೆ, ಕಟ್ಟಡ ಮಾಡಾಕ ಏನೇನ್ ಅವ್ರಿಗೆ ಸವಲತ್ತು ಬೇಕಾಗಿರೋ ಎಲ್ಲ ನೀ- ನೀಲಿ ನಕ್ಷೆಗಳು ನಮ್ ಕಡೆ ರೆಡಿ ಇದಾವೆ. ಯಾವುದೇ ತರದ ಗೊಂದಲಕ್ಕೆ ಸೃಷ್ಟಿ ಆಗೋದಿಲ್ಲ. ಈಗ ಇಷ್ಟು ದಿವಸ ನಾವೆಲ್ಲ ಗೊಂದಲಕ್ಕೆ ಈಡಾಗಿದ್ವಿ. ಈಗಾಗಲೇ ಮುಂದ್ ಬರುವಂತ ಕಮಿಟಿಗೆ ಯಾವ್ದು ಗೊಂದಲಕ್ಕೆ ಈಡಾಗಿಲ್ಲ. ಸರಿಯಾಗಿ ಅವ್ರು ಕೆಲಸ ಮಾಡ್ಕೋವಾಗ ಅವ್ರಿಗೊಂದು ದಾರಿ ಮಾಡಿ ನಮ್ಗೆಲ್ಲ ಇಪ್ಪತ್ತೈದು ಜನ ನಾವು ಸಮಿತಿ ಮಾಡಿ ಕೊಟ್ಟಿದ್ವಿ ಅವ್ರಿಗೆ. ಅವ್ರು ಮುಂದಿನ ದಿನಮಾನಗಳಲ್ಲಿ ಹೆಚ್ಚಿನವಾಗಿ ಕೆಲಸ ಮಾಡ್ಲಿ ಅಂತಂದು ನಾವೆಲ್ಲ ಹಾರೈಸ್ತೀವಿ ಅಷ್ಟೇ.
ಈಗ ಈಗ ಕೆಲವೊಂದಿಷ್ಟು ಕಬ್ರಸ್ಥಾನಗಳಲ್ಲಿ ಸ್ವಚ್ಛತಾ ಇದ್ದಿಲ್ಲ ನಿಮ್ಮ ಅವಧಿಯಲ್ಲಿ, ನೀವ್ ಯಾಕೆ ಅಂಜುಮನ್ ಕಡೆಯಿಂದ ಹೋರಾಟ ಮಾಡಲಿಲ್ಲ ಅವರು ಕಬ್ರಸ್ಥಾನ ಸ್ವಚ್ಛತಾ ಬಗ್ಗೆ ಅಂತಂದೇಳಿ ಜನರು ಕೇಳ್ತಾ ಇದಾರೆ.
ಕೋವಿಡ್
ಹಾಗೂ ಏನು ಪ ನಿಮ್ಮ ಪಕ್ಷದವರು ಅಥವಾ ಎತ್ತ ಏನ್ರ ಇರ್ಬೋದು ಏನಂತ.
ಕೋವಿಡ್ ಕಾಲಕ್ಕ ನಾವು ಆ ಜಾಗ ಜೆ ಸಿ ಬಿ ಸಮೇತ ತಗೊಂಡೋಗಿ ಪೂರ್ತಿ ಜಾಗ ಸ್ವಚ್ಛ ಮಾಡಿಸಿದ್ವಿ. ಆಮೇಲೆ ಏನ್ ಲಾಸ್ಟ್ ಟೈಮ್ ಆ ಗೋಡೆ ಗಿಡಿ ಎಲ್ಲ ಕೆಡವಿತ್ತು, ಆ ಗಿಡ ಗೋಡೆ ಎಲ್ಲ ನಾವು ಕಟ್ಸಿದ್ವಿ ನಾವು. ಅವ್ರೇನೈತಿ ಆ ಕಡೆ ಏನ ಸ್ವಲ್ಪ ಮಂದಿ ಅದಾರಲ್ಲ, ಅವ್ ಮಂದಿಗೆ ಒಳಗ್ ಬರ್ಲಾರ್ದಂಗ ನಾವ್ ಎಲ್ಲ ಕಟ್ಟಿಸಿ ಎಲ್ಲ ಕ್ಲೀನ್ ಮಾಡಿಸಿದ್ವಿ.
ಕಮಿಟಿನ ಬೇರೆ
ಈಗ ಒಂದ್ ವರ್ಷಕ್ಕ ವರ್ಷಕ್ಕ ಗಿಡ ಹುಡ್ತಾವ ಬೆಳಿತಾವ, ಹುಡ್ತಾವ ಬೆಳಿತಾವ. ಅಲ್ಲಿ ನಾವೇನ ಒಮ್ಮೆ ನಾವು ಸ್ವಚ್ಛ ಮಾಡಿಸಿದ ನಗರಸಭೆಯಿಂದ ಇದಕ್ಕ ಡಿ ಸಿ ಸಾಹೇಬ್ರಿಗೆ ಹೇಳಿ ಜಿಲ್ಲಾಧಿಕಾರಿ ಮುಖಾಂತರ ಎಲ್ಲ ಸ್ವಚ್ಛ ಮಾಡಿಸಿದ್ವಿ.
ಅಲ್ಲ, ಅದಕ್ಕ ಅದಕ್ಕಾದಂತ ಒಂದು ಕಮಿಟಿ ಐತಿ.
ಹೌದು
ಕಮಿಟಿಯಿಂದ ಗೌರ್ಮೆಂಟ್ ಹತ್ರ ಅದಕ್ಕಾದ್ರೂ ಅನುದಾನ ಬರುತ್ತ. ಅವ್ರಿಗೆ ಯಾಕ ಇದು ಮಾಡ್ಲಿಲ್ಲ?
ಅವ್ರು ನಾವು ಆ ಟೈಮ್ನಾಗ ಅವ್ರು ನಮ್ಗೆ ಕಮಿಟಿಗೆ ನಾವು ಹೇಳಿದ್ರು, ನಾವು ಶವ ಸಂಸ್ಕಾರ ಮಾಡಕ್ ಕೊಡೋ ಟೈಮ್ನಾಗ ಆ ಟೈಮ್ನಾಗ ಎಲ್ಲ ನಾವು ಸ್ವಚ್ಛ ಮಾಡಿಸಿದ್ರೆ ನಮ್ ಜೋಡಿ ಅವ್ರು ನಿಂತು ಸ್ವಚ್ಛ ಮಾಡಿಸಿದ್ರು. ಆಮೇಲೆ ಅಲ್ಲಿ ನೋಡ್ರಿ ಈಗ ಸ್ವಲ್ಪ ಕುರ್ಚಿ ಹಾಕ್ಯಾರ, ಆಮೇಲೆ ಇದು ಬೋರ್ ಹಾಕ್ಸ್ಯಾರ, ಅವೆಲ್ಲ ಕೆಲಸ ನಾವು ಇರೋವಾಗ ನಮ್ ಜೋಡಿ ಕುಡ್ಕೊಂಡ್ ಮಾಡಿದ್ರು ಅವ್ರು.
ಕೊರೋನಾ ಟೈಮ್ನಾಗ ಆತು, ಉಳಿದ ಟೈಮಲ್ಲಿ
ಉಳಿದ ಟೈಮ್ನಾಗ ಕೆಲಸ ಮಾಡ್ಸ್ಯಾರ, ಬೋರ್ ಗೀರ್ ಹಾಕ್ಸಿದ್ರಲ್ಲ ಆ ಟೈಮ್ನಾಗ ನಾವು ಇದ್ವಿ. ನಾವ್ ಇದ್ದಾಗ ನಾವ್ ಅಲ್ಲಿ ಹೋದಾಗ ನಮ್ ಜೋಡಿ ನಿಂತು ಅವ್ರು ಕೆಲಸ ಮಾಡ್ರು.
ಈಗ ಒಟ್ಟಾರೆ ಸೇರಿಸಿ ಗದಗ ಬೆಟಗೇರಿಯಲ್ಲಿ ಇರುವಂತ ಎಲ್ಲ ಕಬ್ರಸ್ತಾನ ಬಗ್ಗೆ ಇರುವಂತ ಅಂಜುಮನ್ ಕಮಿಟಿ ಗಮನ ಹರಿಸಿಲ್ಲ, ಅಭಿವೃದ್ಧಿ ಮಾಡುವಂತ ಕೆಲಸ ಮಾಡಲಿಲ್ಲ ಅನ್ನೋ ಸಾರ್ವಜನಿಕರು ತಮ್ಮಲ್ಲಿ ಒಂದು ಆರೋಪ ಮಾಡ್ತಾ ಇದ್ದಾರೆ.
ಕೇಳ್ತಾರ.
ಸರ್, ಒಂದು ಮಾತು ಅದ್ರಾಗ ಏನಿದೆ ಅಂದ್ರೆ ಸತ್ಯವಾಗಿ ನಿಮ್ಗೆ ಹೇಳ್ತಾ ಇದೀವಿ, ಸಮಿತಿ ಎಲ್ಲ ಎಲ್ಲ ಡಿವಿಷನ್ ಎಲ್ಲ ಬೇರೆ ಬೇರೆ ಇದಾವೆ. ಇಲ್ಲಿ ಈದ್ಗಾ ಸಮಿತಿ ಬೇರೆ ಇದಾವೆ, ಕಬ್ರಸ್ತಾನ್ ಬೇರೆ ಇದಾವೆ, ಈ ತರ ಇದ್ದಾಗ
ಅದಕ್ಕೆ ಯಾಕೆ ಪ್ರಶ್ನೆ ಅದಕ್ಕೆ ಯಾಕೆ ಪ್ರಶ್ನೆ ಮಾಡೋದಿಲ್ಲ ತಾವು ಅಂತ ಕೇಳ್ತಾ ಇದ್ದಾರೆ.
ಈಗ
ಒಂದ್ ಹೇಳ್ತೀನಿ ನಿಮ್ಗೆ, ಅದಕ್ಕೆ ಅದ್ರ ಬಗ್ಗೆ ನೀವು ಉತ್ತರ ಕೊಡ್ತಾ ಇದ್ರಿ. ಆ ಸಮಿತಿಯೊಳಗ ಅವ್ರು ನಿರ್ಣಾಯಕ ಪಾತ್ರ ಬರೋದು ಅವ್ರದ್ದು ಒಂದು ಕಮಿಟಿ ಅದಾವ. ಅಂಜುಮನ್ಗೆ ಇಲ್ಲಿ ಯಾವ್ದು ತರದ್ದು ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಅಂಜುಮನ್ಗೆ ಸಂಬಂಧಪಟ್ಟ ಇವ್ರು ಯಾರು ಬಂದಿಲ್ಲ ನಮ್ ಕಡೆ. ಅಲ್ಲಿ ಅವರು ನಮ್ ಕಡೆ ಸದಸ್ಯನೂ ಆಗಿಲ್ಲ. ಏನಂತಂದ್ರ ಎಲ್ಲಾ ಕಡೆ ಹೆಂಗಿದಾವ ಬೇರೆ ಕಡೆ ಇದ್ದಂತ ಜನರು ಅಂದ್ರ ಆ ಸಮಿತಿಯವರು ಅಲ್ಲಿ ಸಮಿತಿ ನಮ್ಮ ಅಂಜುಮನ್ದಾಗ ಇದಾರೆ. ಅಲ್ಲಿ ಗದಗ ಬೆಟಗೇರಿ ಅವಳಿ ನಗರದಾಗ ಯಾವುದೇ ಸಮಿತಿಯವರು ನಮ್ಮಲ್ಲಿ ಮರ್ಜ್ ಆಗಿ ಕೆಲಸ ಮಾಡಿಲ್ಲ.
ಅಲ್ಲ, ಮರ್ಜ
ಅವ್ರವ್ರು ಇವರು ಅವ್ರವ್ರ ಡಿವಿಷನ್ ಕೆಲಸ ಮಾಡ್ತಾರೆ, ಅವ್ರು ನಾವು ಬಿಟ್ಬಿಟ್ಟಿದ್ವಿ. ಈಗ ನಾವು ಹಳೆ ಸಮಿತಿಯಲ್ಲಿ ತಿಳ್ಕೊಂಡು ಇವತ್ತಿನ ಮಟ್ಟ ಇದು ಹತ್ತೊಂಬತ್ತು ನೂರ ಎಂಬತ್ತೈದರ ತಿಳ್ಕೊಂಡು ತೊಂಬತ್ತೈದರ ತಿಳ್ಕೊಂಡು ಇವತ್ತಿನ ಮಟನು ಅದೇ ತರ ಗದಗಿನ ಸಿಸ್ಟಮ್ ನಡೀತಾ ಇದೆ.
ಈಗ ಮರ್ಜ
ಆ ಸಿಸ್ಟಮ್ ನಾವೆಲ್ಲರೂ ಭಾಗಿಯಾಗಿದ್ವಿ.
ಅಲ್ಲ, ಈಗ ಸಮುದಾಯ ಅಂತಂದ್ ಬಂದಾಗ ಒಂದು ಜಿಲ್ಲೆಗೆ ಅಂಜುಮನ ತಂದಿರುತ್ತೆ.
ಹಾ
ನೀವು ಎಲ್ಲದಕ್ಕೂ ಧ್ವನಿ ಎತ್ತಬೋದಲ್ಲ. ಈಗ ಅವ್ರು ಅಲ್ಲ, ಈಗ ನಾವು ಯಾರಾದ್ರೂ ಒಂದು ನಿಮಗ ಬಂದು ಕೊಟ್ಟಾಗ ನೀವು ಧ್ವನಿ ಎತ್ತಬೇಕನ್ನೋದೇನಾದ್ರೂ ನಿಮ್ಮ ಬಯಲಾದಾಗೈತೆ ಹಾಗಾರ?
ಧ್ವನಿ ಸರ್, ದನಿ ದನಿ ಎತ್ತಕ ದನಿ ದನಿ ಎತ್ತಿ ನಾವು ಕೆಲಸ ಮಾಡುವಾಗ
ಧ್ವನಿ ಎತ್ತೀವಿ ಹತ್ ಸಲ ಅವ್ರಿಗೆ ಅಲ್ಲಿ ನೋಡ್ರಿ ಏನ ಇದು ಜಾಗಿರೇಷನ್ ಕಾಲನಿ ಮಸೂದ್ಯಾಗ ಅವ್ರೆಲ್ಲಾರು ಕುಡ್ಸಿವಿ, ಅದ್ರ ಬಗ್ಗೆ ಅವ್ರ ಜೋಡಿ ಮಾತಾಡ್ಸಿವಿ. ಕಬರಸ್ತಾನದಾಗ ಒಮ್ಮೆ ಕಮಿಟಿ ಎಲ್ಲ ಕುಡ್ಸಿದ್ವಿ, ಅವಾಗ ನಾವು ಅವ್ರ ಜೋಡಿ ಹೋಗಿ ಮಾತಾಡೀವಿ. ಅದು ಅವ್ರದ್ದೇನೈತಿ, ಆ ಹೆಂಗ್ ಇಡ್ಬೇಕು, ಏನ್ ಕಬರಸ್ತಾನ ಅನ್ನೋದು ಎಲ್ಲ ನಾ ನಮ್ ತರ್ಪಿ ಅಂಜುಮನ್ ತರ್ಪಿ ನಾವ್ ಏನ್ ಮಾಡ್ಬೇಕು ಅನ್ನೋದು ಅದ್ರ ಬಗ್ಗೆ ನಾವೆಲ್ಲ ಹೇಳಿವಿ. ಇಲ್ಲಿ ಅಂಜುಮನ್ ಸಂಸ್ಥಾಕ ಅಂತೇಳಿ ಸಂಸ್ಥಾಕ ನಮ್ ಕಮಿಟಿ ಏನ್ ನಮ್ ಮಾತು ಕೇಳ್ತಾರ ಆ ಪ್ರಕಾರ ನಾವೆಲ್ಲ ಅವ್ರ ಕಡೆ ಮಾಡ್ಸಿವ್ನು, ಅಲ್ಲಿ ಕೆಲಸನೂ ಮಾಡೀವಿ,
ಸರ್, ಒಂದೇ ಪ್ರಶ್ನೆ ಅವ್ರ ಮಟ್ಟ ಏನೈತಂದ್ರೆ ಆ ಸಮಿತಿಯವರು ನಮ್ಮ ಸಂಘ ನಮ್ಮ ಬಂದ ಅಂಜುಮನ್ಗೆ ಯಾರು ಲೆಟರ್ ಕೊಟ್ಟಿಲ್ಲ. ನಾವು ಸ್ವಯಂ ಪೂರ್ವಕ ಅವ್ರು ಯಾವಾಗ ಸಭೆ ಯಾವಾಗ ಇದು ಕರ್ದಾರ ಅವ್ರು ನಾವು ಹೋಗಿ ಬಂದು ಅವ್ರ ಕಡೆ ಕೆಲಸ ಮಾಡೀವಿ.
ಕೆಲಸ ಮಾಡೀವಿ.
ಅವ್ರು ಯಾರ್ಯಾರು ಇದಾರ ಅಂತಾರಲ್ಲ, ಅವ್ರು ಏನು ಹೋರಾಟ ಎಷ್ಟು ಮಂದಿ ಮಾಡಿದಾರ ಅಂತಾರಲ್ಲ, ಕಬ್ರಸ್ತಾನ ಬಗ್ಗೆ ಆಗ್ಲಿ ಈದ್ಗಾ ಬಗ್ಗೆ ಆಗ್ಲಿ ಯಾವುದೇ ಒಂದು ಇದರ ಬಗ್ಗೆ ಮಾತಾಡಿದ್ರು ಆ ಟೈಮ್ ನಾವು ಬೆಂಬಲಕ್ಕಾಗಿ ಅವ್ರು ನಿಂತೀವಿ. ಒಬ್ಬರು ನಿಂತು ನಾವು ಸಮಿತಿಯವರೆಲ್ಲ ಕೂಡ ನಿಂತೀವಿ. ಅದಕ್ಕೆ ಅದಕ್ಕೆ ಅವರು ನೀವು ಆ ಸಮಿತಿ ಏನು ಹೋರಾಟ ಸಮಿತಿ ಇದೆಯಲ್ಲ ಅವ್ರು ಕೇಳ್ರಿ, ಅಂಜುಮನ್ ಸದಸ್ಯರೆಲ್ಲ ಬಂದಿದ್ದಾರೆ, ಅದಕ್ಕೆ ಭಾಗಿಯಾಗಿದ್ದಾರೆ.
ಆಮೇಲೆ
ಅವಾಗ ಅವ್ರು ದನಿ ದನಿ ಕೂಸಿದ ಮೇಲೆ ಇವತ್ತೆಲ್ಲ ಅಷ್ಟೆಲ್ಲ ಕೆಲಸ ಮಾಡಿದಾರಲ್ಲ. ಅದು ಕಬ್ರಸ್
ಆಮೇಲೆ ಆ ಕಮಿಟಿ ಆ ಕಮಿಟಿ ಕಮಿಟಿ ಅಲ್ರಿ ಅದು ಅಂಜುಮನ್ ನೌಜಾನ್ ಕಮಿಟಿ ಹುಡುಗರು ಅವೆಲ್ಲ. ನಾವು ಏನ್ ಇಪ್ಪತ್ತು ವಾರ್ಡ್ ಏನ್ ಕಮಿಟಿ ನಾವು ಮಾಡಿದ್ವಲ್ಲ ಇಪ್ಪತ್ನಾಲ್ಕು ವಾರ್ಡ್, ಆ ವಾರ್ಡ್ ಕಮಿಟಿ ಹುಡುಗರು ಅವೆಲ್ಲ ನೌಜವಾನ್ ಅಂಜುಮನ್ ಕಮಿಟಿನು. ಆಮೇಲೆ ಇವ್ರಿಗೆ ಏನೈತಿ ಅಂಜುಮನ್ ಅವ್ರು ಅಂಜುಮನ್ ಅವ್ರು ಮಾಡಿ ಅಂಜುಮನ್ ಮತ್ತೆ ಹೆಸರು ಬದಲಾವಣೆ ಮಾಡ್ಕೊಂತ ಮಾಡ್ಕೊಂತ ಹೋಗಿ ಇವ್ರ ಪಿ ಎಫ್ ಐ, ಈಗ ಎಸ್ ಡಿ ಪಿ ಐ, ಹಂಗ ಹಂಗ ಅವ್ರವ್ರು ಮಾಡ್ಕೊಂತ ಹೋದ್ರು. ಆದ್ರೆ ಮೊದಲಿನ ಕಮಿಟಿ ಅವ್ರಿಗೂ ಹೇಳಿದ್ರೆ ಅಂಜುಮನ್ದಾಗ ಇದ್ದಾರ ಅವ್ರು. ಅವ್ರ ಏನ್ ಈಗ ಅದಾರಲ್ಲ ಕೆಲಸ ಮಾಡೋರೆಲ್ಲ ಅಂಜುಮನ್ ಎ ಇಸ್ಲಾಂ ಗದಗ್ ಬೆಟಗೇರಿ ನೌಜವಾನ್ ಕಮಿಟಿದಾಗ ಇದ್ದವ್ರು ಅವ್ರು ಕೆಲಸ ಮಾಡಕತ್ತಿದ್ರು. ಆ ಕಮಿಟಿ ನಮ್ಗೆ ನಮ್ ಬಿಟ್ಟಿಲ್ಲ, ಆ ಕಮಿಟಿಯವರು ಕೆಲಸ ಮಾಡತ್ತಾರ. ನಾವು ಅವ್ರ ಜೋಡಿ ಕೈ ಜೋಡಿಸಿವಿ.
ಕಮಿಟಿ ಅವರು ಈಗ ಎಸ್ ಡಿ ಪಿ ಅವರಾಗಿರ್ಬೋದು, ಅವ್ರು ನಿಮ್ಮ ಮ್ಯಾಗ ಆರೋಪ ಮಾಡ್ತಾರ ಆಶ್ರಯ ಕಾಲನಿದು ಅದು ಏನಲ್ಲ ಅಂತಂದೇಳಿ. ಎಲ್ಲ ಈಗ ಬಾಡಿಗೆ ಅದು ಅವ್ರ ಮಸೀದಿ ಅವರು ತಗೊಂಡೋರಿ ನಿಮ್ಮ ಆಫೀಸಲ್ಲಿ ಬೇಡ ಅಂತ ಹೇಳ್ತಾರಂತ.
ಈಗ ಏ
ಪ್ರೂಫ್ ಐತಲ್ಲ ಸರ್, ದಾಖಲೆ
ಹಾ, ದಾಖಲೆಗಳು ತೋರಿಸಿದ್ರೆ
ಹೋಯ್ ಕೇಳ್ರಿ, ಕೇಳ್ರಿ, ಮಾತಾಡೋದು ಪ್ರೂಫ್.
ನೀವು
ಸರಿ
ಆಯ್ತು.
ನೀವು ಪ್ರಶ್ನೆ ಬಾಯಿಲಿ ಕೇಳ್ತಿರೋ ಸರ್, ನಿಮ್ ಪ್ರಶ್ನೆ ಬಾಯಿಲಿ ಕೇಳ್ತಿರೋ ಏನ್ ನಿಮ್ ಕಡೆ ದಾಖಲೆ ಇದ್ರೆ ನಮ್ಗೆ
ಸರ, ಈಗ ಕೇಳ್ರಿ ಸರ್, ಒಂದ್ ನಿಮಿಷ
ಇಲ್ಲ, ಈಗ ದಾಖಲೆ ತೋರಿಸಿದ್ರೆ ಆಯ್ತು ಇದು.
ಕೇಳ್ತಿರೋ? ಅಲ್ರಿ, ಅದೇ ರೀ, ಮತ್ತೆ ದಾಖಲೆ ಇರೋದು ಕೇಳ್ಬೇಕಲ್ಲ.
ಅಲ್ಲ.
ದಾಖಲೆ ಏನಿರ್ತೈತಿ ಅದು ಇರ್ತೈತಿ.
ಸರ, ಈಗ ನೋಡ್ರಿ, ಆರೋಪ
ಹ್ಮ್.
ಯಾರು ಆರೋಪಗಳು ಮಾಡ್ಬೇಕಾದ್ರೆ ದಯವಿಟ್ಟು ಅವ್ರಿಗೆ ವಿನಂತಿ ಮಾಡ್ಕೊಂತೀನಿ, ನೀವು ಅಣ್- ನಮ್ಮ ಅಣ್ಣತಮ್ಮರು, ನಮ್ಮ ಸಮಾಜದವರು, ನಮ್ಮ ಬಾಂಧವರು, ನೀವು ಆರೋಪ ಮಾಡ್ಬೇಕಾದ್ರೆ ಅದಕ್ಕೆ ಆಧಾರ ಇಟ್ಕೊಂಡು ಆರೋಪ ಮಾಡಿ. ಅಂಜುಮನ್ ಕಮಿಟಿ ಕಚೇರಿ ಮಾಡ್ಬೇಕಾದ್ರೆ ನೀವು ಗೂಟ ಹೊಡ್ಕೊಂಡು ಬೋರ್ಡ್ ಹಾಕೊಂಡ್ರಿ ಅಲ್ಲಿ, ನೀವು ಅದನ್ನ ಬೇರೆ ಜಾಗ ಇದು ಮಾಡ್ರಿ ಅಂತೇಳಿ ನೀವು ಹೇಳಿದ್ರಲ್ಲ, ನಮ್ ಕಡೆ ದಾಖಲೆಗಳವ. ನಮ್ ಈಗಾಗಲೇ ನಿಮ್ಗೆ ತಿಳಿಸ್ದಂಗೆ ಎರಡ್ ಸಾವಿರ ಮೂರಲ್ಲಿ ಗದಗ ಬೆಟಗೇರಿ ಅಂಜುಮನ್ ಕಮಿಟಿ ಆಗಿನ ಸಂದರ್ಭದಲ್ಲಿ ರಿಜಿಸ್ಟ್ರೇಷನ್ ಮಾಡ್ಬೇಕಾದ್ರೆ ವಕಫ್ ಆಸ್ತಿ ಬೇಕಾಗಿತ್ತು. ಅಂದಿನ ಶಾಸಕರು ಆ ಜಾಗನ ಅಂಜುಮನ್ ಹೆಸರಲ್ಲಿ ಕೊಟ್ಟರು. ಆ ಜಾಗ ವಕಫ್ ಅಲ್ಲಿ ರಿಜಿಸ್ಟ್ರೇಷನ್ ಆಗಿದೆ. ನಾವು ಅಲ್ಲಿ ಇರತಕ್ಕಂತ ಮಸೂತಿ ಆಗಿರ್ಬೋದು, ಇನ್ನೊಂದು ಜಾಗ ಆಗಿರ್ಬೋದು, ಅದಕ್ಕೆ ನಾವು ಯಾವುದೇ ರೀತಿಯಲ್ಲಿ ತೊಂದರೆ ಕೊಟ್ಟಿಲ್ಲ. ಕೇವಲ ಒಂದು ಸಾವಿರ ಸ್ಕ್ವೇರ್ ಫೂಟ್ ಜಾಗ ಒಳಗ ಅಂಜುಮನ್ ಕಟ್ಟಡ ಕಾರ್ಯಾಲಯ ನಿರ್ಮಾಣ ಮಾಡೀವಿ. ಅದು ದಾಖಲೆ ನಮ್ ಕಡೆ ಇದೆ. ಆ ದಾಖಲೆ ಇಟ್ಕೊಂಡು ನಾವು ಜಾಗ ಜಗೆಯಲ್ಲಿ ಅದನ್ನ ಆ, ಕಚೇರಿ ಮಾಡಿದ್ವಿ. ಮತ್ತೆ ಈ ಹಿಂದಕ್ಕೆ ಆ ಮಸೂತಿ ಕಂಪೌಂಡ್ ಇರ್ಲಿಲ್ಲ, ಪ್ರಾಣಿಗಳು ಎಲ್ಲ ಕೂಡ ಬಂದು ಎಲ್ಲ ವಲಸೆಗಳು ಮಾಡ್ತಿದ್ರು. ನಮ್ಮ ಅಂಜುಮನ್ ಕಮಿಟಿ ಆದ್ಮೇಲೆ ಆ ಕಂಪೌಂಡ್ ಗಾಡಿಗೆ.